Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ವಿಷಯದೊಂದಿಗೆ ಬಂದಿದ್ದೇನೆ. ಏನಪ್ಪ ಅಂತಂದರೆ, ಈಗ ಶಿವರಾತ್ರಿ ಬರ್ತಾ ಇದೆ. ಶಿವರಾತ್ರಿ ಪೂಜೆಯ ದಿವಸದಲ್ಲಿ, ಅಂದರೆ ಶಿವರಾತ್ರಿ ಹಬ್ಬದಲ್ಲಿ ನಾವು ಪೂಜೆ ಮಾಡ್ತೇವೆ. ಪೂಜೆ ಮಾಡುವಂಥ ಸಮಯದಲ್ಲಿ ಯಾವ ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬೇಕು, ಅದರ ವಿಶೇಷತೆ ಏನು, ಹಾಗೆಯೇ ಯಾವ ರೀತಿಯ ಒಂದು ಶಿವಲಿಂಗವನ್ನು ಮನೇಲಿ ಇಟ್ಕೋಬೋದು ಅಂತೇಳಿ ಇವತ್ತು ನಾನು ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಶಿವರಾತ್ರಿ ಅಂತಂದರೆ ಶಿವರಾತ್ರಿ ಅಂತಲೇ ಅಲ್ಲ, ಶಿವನ ಪೂಜೆ ಅಂತಂದರೆ ನಮಗೆ ನೆನಪಿಗೆ ಬರುವಂಥದ್ದು ಅಭಿಷೇಕ, ಅರ್ಚನೆ ಮತ್ತು ಬಿಲ್ವಪತ್ರೆ ಅರ್ಚನೆ ಅಂತೂ ಬಹುಮುಖ್ಯವಾದದ್ದು. ಹಾಗಾಗಿ ಆ ಒಂದು ಸಮಯದಲ್ಲಿ ನಾವು ಯಾವ ಬಣ್ಣದ ಬಟ್ಟೆಯನ್ನು ಹಾಕಿಕೊಳ್ಳಬೇಕು ಅನ್ನುವುದಾದರೆ ಆದಷ್ಟು ಹಸಿರು ಮತ್ತು ಬಿಳಿಯ ಬಣ್ಣ ತುಂಬಾ ಒಳ್ಳೆಯದು. ಈಗ ನಿಮ್ಮಲ್ಲಿ ಹಸಿರು ಮತ್ತು ಬಿಳಿಯ ಬಣ್ಣ ಎರಡೂ ಇಲ್ಲದಿದ್ದರೆ ಪರವಾಗಿಲ್ಲ, ಬೇರೆ ಯಾವ ಕಲರ್ ಅಂತಂದರೆ ಒಂದು ಹಳದಿ ಬಣ್ಣ ತಗೋಬೋದು, ಕೆಂಪು ಬಣ್ಣ ತೆಗೆದುಕೋಬೋದು, ಅಥವಾ ಕಿತ್ತಳೆ ಅಂದರೆ ಆರೆಂಜ್ ಅಥವಾ ಗುಲಾಬಿ ಬಣ್ಣನೂ ಕೂಡ ಹಾಕಿಕೊಳ್ಳಬಹುದು. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಈಗ ನಿಮಗೆ ಯಾವ ಬಣ್ಣ ಹಾಕಿಕೊಳ್ಳಲೇಬಾರದು ಅನ್ನುವುದಾದರೆ ಆದಷ್ಟು ಕಪ್ಪು ಮತ್ತು ನೀಲಿಯ ಬಣ್ಣಗಳನ್ನು ಆದಷ್ಟು ಧರಿಸೋದಕ್ಕೆ ಹೋಗಬೇಡಿ. ಇನ್ನು ಬೇರೆ ಎಲ್ಲ ಬಣ್ಣಗಳನ್ನು ಬಟ್ಟೆನ ಹಾಕಿಕೊಳ್ಳಬಹುದು. ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದು ಏನಪ್ಪ ಅಂತಂದರೆ, ನಾವು ನವರಾತ್ರಿಯಲ್ಲಿ ಇದನ್ನು ಆಚರಣೆ ಮಾಡ್ತೇವೆ. ಶಿವನ ಪೂಜೆಗೆ ಹಾಗೆ ಹೀಗೆ ಅಂತ ನಾವು ಏನು ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ಆದಷ್ಟು ಒಗೆದಿರುವಂಥ ಒಂದು ಶುಭ್ರವಾದ ಬಟ್ಟೆನ ಹಾಕಿಕೊಂಡು ಪೂಜೆ ಮಾಡುವುದು ಒಳ್ಳೆಯದು. ಹೊಸದೇ ಆಗಬೇಕು ಅಂತೇನಿಲ್ಲ, ಇರುವಂಥ ಮನೇಲಿ ಯಾವ ಬಣ್ಣದಿರುತ್ತೆ ಅದರಲ್ಲೇ ಆದಷ್ಟು ನಾನು ಈಗ ತಿಳಿಸಿರುವ ಬಣ್ಣಗಳಲ್ಲಿ ಆದಷ್ಟು ಯಾವ್ದು ಹತ್ರದಲ್ಲಿ ನಿಮ್ಮ ಹತ್ರ ಇರುತ್ತೋ ಅದೇ ಬಣ್ಣವನ್ನೇ, ಆ ಬಣ್ಣದ ಬಟ್ಟೆನೇ ನೀವು ಆದಷ್ಟು ಒಗೆದ್ಬಿಟ್ಟು ಅದನ್ನು ಶುಭ್ರವಾಗಿ ಹಾಕಿಕೊಂಡ್ರೆ ಅಷ್ಟೇ ಸಾಕು. ಹಾಗೆಯೇ ಶಿವನ ಪೂಜೆ ಅಂತಂದರೆ ನಮ್ಮ ಮನೇಲಿ ಯಾವಾಗಲೂ ಕೂಡ ನಾವು ಶಿವಲಿಂಗವನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೇವೆ. ಕೆಲವೊಬ್ಬರು ಒಬ್ಬೊಬ್ಬರು ಒಂದೊಂದು ರೀತಿಯ ಶಿವಲಿಂಗವನ್ನು ಇಟ್ಕೊಂಡಿರ್ತಾರೆ ಮನೆಯಲ್ಲಿ. ಅಂದರೆ ಸಾಮಾನ್ಯವಾಗಿ ತೆಗೆದುಕೊಳ್ಳುವಂಥದ್ದು ಏನಪ್ಪ ಅಂತಂದರೆ ಬೆಳ್ಳಿ, ಹಿತ್ತಾಳೆ ಅಥವಾ ಚಿನ್ನದ್ದು, ಅನುಕೂಲ ಇರುವಂಥವ್ರು ಚಿನ್ನದ್ದು ಕೂಡ ಇಟ್ಕೊಂಡಿರ್ತಾರೆ. ಈ ಥರ ಲೋಹದ ಶಿವಲಿಂಗವನ್ನು ಸಾಮಾನ್ಯವಾಗಿ ಎಲ್ಲರೂ ಕೂಡ ಮನೇಲಿ ಇಟ್ಕೊಂಡಿರ್ತಾರೆ. ಅದನ್ನು ಬಿಟ್ಟು ಮತ್ತೆ ಕೆಲವೊಬ್ಬರು ಕಪ್ಪು ಬಣ್ಣದ ಶಿಲೆಯಲ್ಲಿರುವಂಥ ಒಂದು ಶಿವಲಿಂಗವನ್ನು ಮನೇಲಿ ಇಟ್ಕೊಂಡಿರ್ತಾರೆ. ಆಮೇಲೆ ಸ್ಫಟಿಕ ಇಟ್ಕೊಂಡಿರ್ತಾರೆ. ಅದರಲ್ಲಿ ನಮಗೆ ತುಂಬ ಮುಖ್ಯವಾಗಿ ನಾವು ತೆಗೆದುಕೊಳ್ಳಬಹುದಾದಂತಹ ಶಿವಲಿಂಗ ಯಾವುದಪ್ಪ ಅಂತಂದರೆ, ನೀವೇನಾದರೂ ಹೊಸದಾಗಿ ತೆಗೆದುಕೊಳ್ತಾ ಇದ್ದೀರಿ ಅನ್ನುವುದಾದರೆ ಯಾವ ಅದು ಒಳ್ಳೆಯದು ಅನ್ನುವುದಾದರೆ ಆದಷ್ಟು ಈಗಾಗಲೇ ನಾನು ಹೇಳ್ದಾಗೆ ಹಿತ್ತಾಳೆ ಅಥವಾ ಬೆಳ್ಳಿಯದನ್ನು ತೆಗೆದುಕೊಳ್ಳಿ. ಅದು ಆ ಒಂದು ಶಿವಲಿಂಗವನ್ನು ನಿಮ್ಮ ಕೈಲಿ ತೆಗೆದುಕೊಳ್ಳೋದಕ್ಕೆ ಕಷ್ಟ ಆದಾಗ ನೀವು ಆದಷ್ಟು ನಾನು ಸ್ಫಟಿಕದಲ್ಲಿ ಮಾಡಿರುವಂಥ ಶಿವಲಿಂಗವನ್ನು ಈಗಾಗಲೇ ಕೆಲವೊಬ್ರು ಇಟ್ಕೊಂಡಿರ್ತೀರಿ, ಇಲ್ಲ ಅಂತಂದರೆ ಸ್ಫಟಿಕದಲ್ಲಿರುವಂಥದ್ದನ್ನು ನೀವು ತೆಗೆದುಕೋಬೋದು. ಅದು ಕಾರಣ ಏನಪ್ಪ ಅಂತಂದರೆ, ನಮ್ಮ ದಿನನಿತ್ಯ ಜೀವನದಲ್ಲಿ ಅಂದರೆ ನಾವು ಪ್ರತಿಯೊಂದು ಸಹ ನಮ್ಮ ಒಂದು ಕುಟುಂಬದಲ್ಲಿ ನಾವು ಜೀವನ ಮಾಡ್ತಾ ಇರ್ತೀವಿ. ಆ ಒಂದು ಕುಟುಂಬದಲ್ಲಿ ಒಂದು ಸಮತೋಲನ ಮತ್ತು ಒಂದು ಸಾಮರಸ್ಯ ಜೀವನ ನಮಗೆ ಸಿಗುವಂಥದ್ದು ಆಗಿರುವಂಥದ್ದು ಈ ಒಂದು ಸ್ಫಟಿಕದಲ್ಲಿರುವ ಶಿವಲಿಂಗನ ಮನೇಲಿಟ್ಟು ನಾವು ಪೂಜೆ ಮಾಡೋದ್ರಿಂದ. ಹಾಗೆಯೇ ನಿಮಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ ಸ್ಫಟಿಕ ಏನಪ್ಪ ಅಂತಂದರೆ ತುಂಬ ಶಾಂತಿಯುತವಾದ ವಾತಾವರಣವನ್ನು ಬೆಳೆಸುತ್ತದೆ. ಅಂದರೆ ತುಂಬ ಮನೇಲಿ ಯಾವಾಗಲೂ ಕೂಡ ಪ್ರಶಾಂತತೆ ಇರುವಂಥದ್ದು, ಗಲಾಟೆ ಕಡಿಮೆ ಇರುವಂಥದ್ದು, ಆ ರೀತಿಯಾಗಿ ಒಂದು ಪ್ರತಿಬಿಂಬಿಸುತ್ತದೆ. ಹಾಗಾಗಿ ನೀವು ಒಂದು ಸ್ಫಟಿಕದಲ್ಲಿರೋ ಶಿವಲಿಂಗವನ್ನು ಕೂಡ ತೆಗೆದುಕೋಬಹುದು. ಇನ್ನು ಕೆಲವೊಬ್ಬರು ಕಲ್ಲಿನಲ್ಲಿ ಮಾಡಿರುವಂಥ ಶಿವಲಿಂಗವನ್ನು ಮನೇಲಿ ಇಟ್ಕೊಂಡಿರ್ತಾರೆ. ಆದರೆ ಕಲ್ಲನ್ನು ಇಟ್ಕೋಬೋದು, ಆದರೆ ಯಾವ ಥರ ಕಲ್ಲಲ್ಲಿ ಇರಬೇಕು ಅಂತಂದರೆ ನರ್ಮದಾ ನದಿಯ ತಟದಲ್ಲಿ ಸಿಗುವಂಥ ಕಲ್ಲಿನಲ್ಲಿ ಮಾಡಿರುವಂಥ ಶಿವಲಿಂಗವನ್ನು ಇಟ್ಕೋಬೇಕು. ಯಾವುದಾವುದೋ ಕಲ್ಲಿನಲ್ಲಿ ಮಾಡಿರುವಂಥದ್ದು ನಮಗೆ ಅದು ಪೂಜೆಗೂ ಕೂಡ ಸೂಕ್ತ ಇರೋದಿಲ್ಲ. ಹಾಗಾಗಿ ಆದಷ್ಟು ನರ್ಮದಾ ನದಿಯ ತಟದಲ್ಲಿ ಸಿಗುವಂಥ ಒಂದು ಆ ಕಲ್ಲಿನಲ್ಲಿ ಮಾಡಿರುವಂಥ ಶಿವಲಿಂಗವನ್ನು ಮನೇಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಆ ಒಂದು ಶಿವಲಿಂಗವನ್ನು ನಾವು ಮನೇಲಿ ಇಟ್ಕೊಳ್ಳೋದ್ರಿಂದ ನಮ್ಮಲ್ಲಿ ಒಂದು ಧನಾತ್ಮಕತೆ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಮನೆಯಲ್ಲೂ ಕೂಡ ನಾವು ದಿನನಿತ್ಯ ಅದನ್ನು ಪೂಜೆ ಮಾಡೋದ್ರಿಂದ ಒಂದು ದೈವಿಕ ಶಕ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಈ ಒಂದು ಶಿವಲಿಂಗವನ್ನು ಮನೇಲಿ ಇಟ್ಕೊಳ್ಳೋದ್ರಿಂದ ನಮ್ಮ ಮನೇಲಿ ಒಂದು ಸಮೃದ್ಧಿ, ಸಂಪತ್ತು ಅಂತ ಅದೃಷ್ಟ ಕೂಡ ಹೆಚ್ಚು ಮಾಡಿಕೊಳ್ಳಬಹುದು. ಆದರೆ ಈ ಶಿವಲಿಂಗ ನಮಗೆ ಎಲ್ಲೆಂದರಲ್ಲಿ ಸಿಗೋದಿಲ್ಲ. ಅದು ಸಾಮಾನ್ಯವಾಗಿ ನಾವೊಂದು ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ಕೆಲವೊಂದು ಅಂಗಡಿಗಳಲ್ಲಿ ಅದನ್ನ ಇಟ್ಕೊಂಡಿರ್ತಾರೆ, ಸ್ವಲ್ಪ ದುಬಾರಿಯಾಗಿರುತ್ತೆ, ಅದು ನೀವು ಕೇಳಿ ತೆಗೆದುಕೋಬೇಕಾಗುತ್ತದೆ. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಹೋಗ್ಬೇಕಾದ್ರೆ ರೋಡಲ್ಲಿ ಅಲ್ಲಿ ಇಲ್ಲಿ ಇಟ್ಕೊಂಡಿರ್ತಾರೆ, ಅಂಥದ್ದನ್ನೆಲ್ಲ ತೆಗೆದುಕೊಳ್ಳೋಕೆ ಹೋಗಬೇಡಿ. ಅಂಗಡಿಗಳಲ್ಲಿ ಹೋಗಿ ಕೆಲವೊಂದು ವಿಶೇಷವಾಗಿ ಕೆಲವೊಬ್ರು ಮಾತ್ರ ಇಟ್ಕೊಂಡಿರ್ತಾರೆ, ಅದನ್ನು ನೀವು ವಿಚಾರಿಸ್ಬೇಕಲ್ಲ. ಅಂಗಡಿಗಳಲ್ಲಿ ತುಂಬ ಅಮೂಲ್ಯವಾದ ವಸ್ತುಗಳನ್ನ ಇಟ್ಕೊಂಡಿರ್ತಾರೆ, ಅಂಥವ್ರ ಹತ್ರ ಕೇಳಿಬಿಟ್ಟು ನೀವು ತೆಗೆದುಕೊಳ್ಳೋದು ಒಳ್ಳೆಯದು. ಇನ್ನು ಕೆಲವೊಬ್ಬರು ಕಪ್ಪು ಶಿಲೆಯಲ್ಲಿ ಇಟ್ಕೊಂಡಿರ್ತಾರೆ, ಕಪ್ಪು ಬಣ್ಣದ ಒಂದು ಶಿವಲಿಂಗವನ್ನು ಕೂಡ ಇಟ್ಕೊಂಡಿರ್ತಾರೆ, ಅದು ಕೂಡ ಒಳ್ಳೆಯದು, ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಬಹುದು. ಮತ್ತೊಂದು ಬಹುಮುಖ್ಯವಾಗಿ ನೀವು ತೆಗೆದುಕೋಬೋದು ಅನ್ನುವಂಥದ್ದು ಶಿವಲಿಂಗ ಅಂತಂದರೆ ಪಾದರಸ ಶಿವಲಿಂಗ. ಇದು ಕೂಡ ಕೆಲವೊಂದು ಸ್ಥಳಗಳಲ್ಲಿ ಮಾತ್ರ ಸಿಗುವಂಥದ್ದು, ಎಲ್ಲಂದ್ರಲ್ಲಿ ಲೋಕಲಲ್ಲೆಲ್ಲ ತೆಗೆದುಕೊಳ್ಳೋಕ್ಕೆ ಹೋಗಬೇಡಿ, ಕೇಳಿ ಸರಿಯಾದ ರೀತಿಯಲ್ಲಿರೋದು ನೋಡಿ ತೆಗೆದುಕೊಳ್ಳಿ. ಏನಪ್ಪ ಅಂತಂದರೆ ಈ ಪಾದರಸ ಶಿವಲಿಂಗ ನಾವು ತೆಗೆದುಕೊಳ್ಳೋದ್ರಿಂದ, ಆ ಮನೇಲಿ ಇಡೋದ್ರಿಂದ ಶಿವನ ಆಶೀರ್ವಾದದ ಜೊತೆಯಲ್ಲಿ ಲಕ್ಷ್ಮೀ ಮತ್ತು ಕುಬೇರನ ಒಂದು ಆಶೀರ್ವಾದ ಕೂಡ ಸಿಗುತ್ತೆ ಅಂತಾರೆ. ಹಾಗಾಗಿ ನಾವು ಈ ಒಂದು ಪಾದರಸ ಶಿವಲಿಂಗವನ್ನು ಇಟ್ಕೊಳ್ಳುವುದು ಒಳ್ಳೆಯದು. ಪಾದರಸ ಶಿವಲಿಂಗ ನಾವು ಸ್ಪರ್ಶನೆ ಮಾಡೋದ್ರಿಂದನೂ ಕೂಡ ನಮ್ಮಲ್ಲಿ ಒಂದು ಧನಾತ್ಮಕತೆ ಹೆಚ್ಚಾಗ್ತಾ ಹೋಗುತ್ತದೆ. ಇದರ ಜೊತೆಯಲ್ಲಿ ವಿವಿಧ ಗ್ರಹಗಳಿಗೆ ಸಂಬಂಧಿಸಿದಂತೆ ದೋಷಗಳು ಕೂಡ ನಿವಾರಣೆ ಆಗುತ್ತದೆ ಅಂತಲೂ ಕೂಡ ಹೇಳಲಾಗುತ್ತದೆ. ಯಾರೆಲ್ಲ ಈ ಒಂದು ಪಾದರಸ ಶಿವಲಿಂಗವನ್ನು ಮನೇಲಿ ಇಟ್ಕೊಂಡು ಒಂದು ಜಲಾಭಿಷೇಕ ಮಾಡುವಂಥದ್ದಾಗಿರ್ಬೋದು, ಬಿಲ್ವಾರ್ಚನೆ ಮಾಡುವಂಥದ್ದಾಗಿರ್ಬೋದು, ಇದನ್ನು ಪೂಜೆ ಮಾಡ್ತಾ ಬಂದಾಗ ನಮ್ಮಲ್ಲಿ ತುಂಬಾ ಕೆಲವೊಂದು ನಾವು ಬದಲಾವಣೆಗಳನ್ನು ಕಾಣ್ತಾ ಹೋಗ್ತೇವೆ. ಇದಿಷ್ಟು ನೀವು ಮನೆಯಲ್ಲಿ ಇಟ್ಕೋಬೋದಂಥ ಒಂದು ಶಿವಲಿಂಗದ ಒಂದು ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ.
ಇದ್ರ
ಇನ್ನೊಂದು ಬಹುಮುಖ್ಯವಾದ ಮಾಹಿತಿ ಏನಪ್ಪ ಅಂತಂದರೆ, ನೀವು ಯಾವುದೇ ರೀತಿಯ ಶಿವಲಿಂಗವನ್ನು ಮನೇಲಿ ಇಟ್ಕೊಂಡ್ರೂ ಕೂಡ ಅದರ ಜೊತೆಯಲ್ಲಿ ಒಂದು ಬಸವಣ್ಣನ ವಿಗ್ರಹವನ್ನು ಕೂಡ ಶಿವನ ಮುಂದೆ ಇಟ್ಟರೆ ತುಂಬಾ ಒಳ್ಳೆಯದು. ಈಗಿಲ್ಲ ಅಂದರೆ ತೆಗೆದುಕೊಳ್ಳಿ, ಇತ್ತು ಅಂತಂದರೆ ನೀವು ಅದೇ ಒಂದು ಬಸವಣ್ಣನ ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ನಾವು ಮಹಾಶಿವರಾತ್ರಿಯಲ್ಲಿ ಶಿವನ ಪೂಜೆಯಲ್ಲಿ ಯಾವ ದಿಕ್ಕಿನಲ್ಲಿ ಶಿವಲಿಂಗವನ್ನು ಇಟ್ಟು ಪೂಜೆ ಮಾಡಬೇಕಪ್ಪ ಅನ್ನುವುದಾದರೆ,
ಆದಷ್ಟು ಈಶಾನ್ಯ ದಿಕ್ಕಿನಲ್ಲಿ ಇಡಬೇಕು. ಅಂದರೆ ಈಗ ನಾವು ಶಿವಲಿಂಗವನ್ನು ಇಡ್ತೀವಿ ಅಂದರೆ ಅದರ ಮುಖದ ಯಾವ ರೀತಿ ಇರಬೇಕು ಅಂತಂದರೆ ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಇಡಬೇಕು. ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಇಡಬೇಕಾಗುತ್ತದೆ. ನೋಡಿ, ಇನ್ನೂ ನಿಮಗೆ ಸರಳವಾಗಿ ಹೇಳಬೇಕು ಅಂತಂದರೆ ಶಿವಲಿಂಗ ಅಥವಾ ಶಿವನ ವಿಗ್ರಹನೇ ಆಗಿರ್ಬೋದು, ಫೋಟೋನೇ ಆಗಿರ್ಬೋದು, ಯಾವಾಗಲೂ ಈಶಾನ್ಯ ದಿಕ್ಕಿಗೆ ಎದುರಾಗಿ ಇಡಬೇಕಾಗುತ್ತದೆ. ಹೀಗೆ ಮಾಡಿದಾಗ ನಮಗೆ ಶಿವನ ಕೃಪೆ ಕೂಡ ಹೆಚ್ಚಾಗಿ ಸಿಗುತ್ತದೆ. ಯಾವುದೇ ರೀತಿಯ ಒಂದು ಕೆಟ್ಟ ಅವಘಡಗಳು ಕೂಡ ಸಂಭವಿಸುವುದಿಲ್ಲ. ಶಿವಲಿಂಗವನ್ನು ಯಾವಾಗಲೂ ಸ್ವಚ್ಛವಾದ ರೀತಿಯಲ್ಲಿ ಒಂದು ಅರ್ಚನೆ ಅಂತ ಬಂದಾಗ ಬಿಲ್ವಾರ್ಚನೆ ಆಗಿರ್ಬೋದು ಅಥವಾ ಅಭಿಷೇಕ, ಪ್ರತಿ ಸೋಮವಾರ ನಾವು ಅಭಿಷೇಕವನ್ನು ಮಾಡೋದ್ರಿಂದ ನಮ್ಮಲ್ಲಿ ತುಂಬಾ ನೀವು ಬದಲಾವಣೆಗಳನ್ನು ಕಾಣ್ತಾ ಹೋಗ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ದಿಕ್ಕುಗಳನ್ನು ತಿಳಿಸ್ಕೊಟ್ಟಿದ್ದೆ, ಬಣ್ಣದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ, ಹಾಗೆ ಯಾವ ರೀತಿಯ ಒಂದು ಶಿವಲಿಂಗವನ್ನು ಮನೇಲಿ ಇಟ್ಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಇದರ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.